Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತು ವ್ಲಾಗ್ ಬಂದು ಮನೆಯಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ವ್ಲಾಗ್ ಬಂದು ಶಿವರಾತ್ರಿ ಹಬ್ಬದ ದಿನದ ವ್ಲಾಗು. ಈಚೆ ಎಲ್ಲ ಕಸ ಗುಡಿಸಿ ರಂಗೋಲಿ ಹಾಕ್ಬಿಟ್ಟೋಣ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊತಾಯಿದ್ದೆ. ಈಚೆ ಫಸ್ಟು ಕ್ಲೀನ್ ಮಾಡ್ಕೊಂಬಿಟ್ರೆ ಒಳಗಡೆ ಹೋಗಿ ನಮ್ಮ ಮನೆಯವರು ಮತ್ತು ಮಗ ಮಲಗಿದ್ರು. ಅವ್ರು ಎದ್ದೇಳೋಷ್ಟರಲ್ಲಿ ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಕಸ ಗುಡಿಸ್ಕೊಂಡು ಆಮೇಲೆ ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಳ್ಳೋಣ, ಅಡುಗೆ ಕೆಲಸ ಅಂದ್ಬಿಟ್ಟು ಈಚೆ ಕಡೆ ಕೆಲಸ ಮುಗಿಸ್ಕೊತಾ ಇದ್ದೆ. ನನ್ನ ಚಾನಲ್ ನೇಮ್ ಬಂದು Manju bags and my world. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫುಲ್ ವೀಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಚೆ ಎಲ್ಲ ಮಾಡಿ ಬಂದು ಒಳಗಡೆ ಬಂದು ಕಸ ಗುಡಿಸಿ ಮನೆಯೆಲ್ಲ ಕ್ಲೀನ್ ಮಾಡಿ ಮನೆ ಒರೆಸ್ತಾ ಇದ್ದೀನಿ. ಅಷ್ಟು ಈಚೆ ಎಲ್ಲ ತೊಳೆದು ಬಂದಿದ್ದೆ. ನಮ್ಮ ಮನೆಯವರು ಇದ್ದರು. ಅಷ್ಟರಲ್ಲಿ ಕಾಯಿ ಬೇಕಿತ್ತು, ತೆಂಗಿನಕಾಯಿ ಖಾಲಿಯಾಗಿತ್ತು. ಹಂಗಾಗಿ ತೆಂಗಿನಕಾಯಿ ಸುಲ್ಕೊಡಿ ಅಂತ ಹೇಳಿದೆ. ಅವರು ಎರಡು ಕಾಯಿ ತೊಗೊಂಡು ಸುಲ್ಕೊಡ್ತಾಯಿದ್ರು. ಕೊಡ್ಲಿಲಿ ಸುಲ್ಕೊಡ್ತಾರೆ, ನನಗೆಲ್ಲ ಸುಲಿಯೋಕ್ಕೆ ಬರಲ್ಲ. ಹಂಗಾಗಿ ಅವರಿದ್ದಾಗಲೇ ಸುಲ್ಕೊಂಬಿಡ್ತೀನಿ. ಪೂಜೆ ಮಾಡೋಕ್ಕೆ ಅಡುಗೆ ಮಾಡೋಕ್ಕೆಲ್ಲ ಬೇಕಿತ್ತು, ಹಂಗಾಗಿ ಸುಲಿಸ್ಕೊಂಡೆ. ಮತ್ತು ಅವ್ರು ಬರೋಷ್ಟರಲ್ಲಿ ನಾನು ಸ್ನಾನ ಮಾಡ್ಕೊಂಬಂದರೆ ಆಮೇಲೆ ಅವ್ರು ಸ್ನಾನಕ್ಕೆ ಹೋಗೋಕೆ ಸರಿ ಹೋಗುತ್ತೆ, ಆಮೇಲೆ ಅಂಗಡಿಗೆ ಹೋಗೋಕೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ನಾನು ಹೋಗಿ ಸ್ನಾನ ಮಾಡ್ಕೊಂಡು ಬಂದುಬಿಟ್ಟೆ. ಸ್ನಾನ ಮಾಡ್ಕೊಬಂದು ನಾನು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅವ್ರು ಸ್ನಾನ ಮಾಡ್ಕೊಂಬಂದು ಆಮೇಲೆ ಊಟ ಮಾಡಿ ಅಂಗಡಿಗೆ ಹೋಗೋಕ್ಕೆ ಕರೆಕ್ಟಾಗಿ ಆಗುತ್ತೆ. ನಾನು ಆಮೇಲೆ ಪಟಪಟ ಅಂತ ಎದ್ದೋಗ್ಬೋದು. ಸ್ನಾನ ಮಾಡ್ಕೊಬಂದು ಫೇಸ್ ಕ್ರೀಮ್ ಒಂದು ಹಾಕ್ಕೊತೀನಿ ಅಷ್ಟೇ. ನಾನು ಪೌಡರು ಅದು ಇದು ಅಂತ ಏನೂ ಹಾಕ್ಕೊಳ್ಳಲ್ಲ. ಫೇಸ್ ಕ್ರೀಮ್ ಒಂದು ಹಾಕ್ಕೊಂಡು ಅದ್ರ ಮೇಲೆ ಒಂದು ಸ್ಟಿಕ್ಕರ್ ಇಟ್ಕೊಂಡ್ರೆ ಮುಗೀತು ನಂದು. ಮತ್ತು ಅಡುಗೆ ಮಾಡೋಣ ಅಂತ ಹೋಗ್ತಾ ಇದ್ದೆ. ಇವತ್ತು ಬಂದು ಅನ್ನ, ಸಾಂಬಾರು, ಚಿತ್ರಾನ್ನ ಮತ್ತು ಹಬ್ಬ ಇದೆಯಲ್ಲ, ಹಂಗಾಗಿ ಸ್ವಲ್ಪ ಏನಾದರೂ ಮಾಡೋಣ ಅಂದ್ಬಿಟ್ಟು ಪಾಯಸ ಮಾಡ್ತಾಯಿದ್ದೆ. ಪಾಯಸ ಸ್ವಲ್ಪ ಡಿಫ್ರೆಂಟಾಗಿ ಕರ್ಬೂಜ ಎಲ್ಲ ಉಪಯೋಗಿಸ್ಕೊಂಡು ಪಾಯಸ ಮಾಡ್ತಾಯಿದ್ದೀನಿ. ಮತ್ತು ಕಡಲೆಪುರಿ ಇರುತ್ತಲ್ಲ, ಮಂಡಕ್ಕಿ ಅಂತಾರೆ, ಕಡಲೆಪುರಿ ಅಂತಾರೆ, ಅದರಲ್ಲಿ ವಡೆ ಮಾಡೋಣ ಅಂತ ಮಾಡ್ತಾಯಿದ್ದೆ. ಉದ್ದಿನ ವಡೆ ಥರ ತುಂಬ ಸಿಂಪಲ್ಲಾಗಿ ಪಟಾಪಟ್ ಅಂತ ಆಗುತ್ತೆ. ಉದ್ದಿನ ಕಾಳಾದರೆ ಉನಿ ಹಾಕಿ ಮಾಡಿ ನೆನೆಸಿ ರುಬ್ಬಿ ಅವೆಲ್ಲ ಮಾಡಬೇಕು. ಇದು ಏನಿಲ್ಲ, ಪಟಪಟ ಅಂತ ಆಗ್ಬಿಡುತ್ತೆ. ಹಂಗಾಗಿ ಅದನ್ನು ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಮತ್ತು ಒಂದು ಸೈಡಲ್ಲಿ ಅನ್ನಕ್ಕೆ ಅಕ್ಕಿಗಿಟ್ಟೆ. ಅನ್ನ ಆಗಿಬಿಟ್ರೆ ಬೇಗ ಚಿತ್ರಾನ್ನಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಅನ್ನಕ್ಕೆ ಇಟ್ಬಿಟ್ಟೆ ಫಸ್ಟೇ. ಚಿತ್ರಾನ್ನಕ್ಕೆ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೆ.
ಮತ್ತು ಸಾಂಗ್ ಹಾಕಿದ್ದೆ. ಟಿವಿಲಿ ಬಂದು ಮಂಜುನಾಥ ಸಾಂಗ್ ಬರ್ತಾಯಿತ್ತು, ಅದನ್ನೇ ಹೇಳ್ಕೊಂಡು ಹೇಳ್ಕೊಂಡು ಅಡುಗೆ ಮಾಡ್ತಾಯಿದ್ದೀನಿ ಅಷ್ಟೇ. ಬಾಯಿ ಏನು ಹಿಂಗಾಡಿಸ್ತಾ ಇದ್ದಾರಲ್ಲ ಅಂದ್ಕೊಂಬೇಡಿ, ಅಲ್ಲಿ ಸಾಂಗ್ ಬರ್ತಾಯಿತ್ತು, ಹಂಗೆ ಸಾಂಗ್ ಹೇಳ್ಕೊಂಡು ಮಾಡ್ತಾಯಿದ್ದೆ. ಬಟಾಣಿ ಉಪಯೋಗಿಸ್ಕೊಂಡು ಚಿತ್ರಾನ್ನ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಒಂದು ಬಾಣಲಿಗೆ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಎಲ್ಲ ಕಾದಾದಮೇಲೆ ಸಾಸಿವೆ ಜೀರಿಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಅದಕ್ಕೇ ಕಡಲೆ ಬೀಜ ಮತ್ತು ಕಡಲೆ ಬೀಜ ಉದ್ದಿನಕಾಳು ಮತ್ತು ಒಬ್ಬಟ್ಟು ಕಾಳು ಹಾಕ್ತಾರಲ್ಲ, ಅದ್ರ ಹೆಸರು ನಂಗೆ ನೆನಪಾಗ್ತಿಲ್ಲ, ಹಂಗಾಗಿ ಒಬ್ಬಟ್ಟು ಕಾಳು ಅದನ್ನೆಲ್ಲ ಹಾಕ್ಬಿಟ್ಟು ಒಂದು 5 ನಿಮಿಷ ಫ್ರೈ ಮಾಡಿ ಅದೇ ಅದರೊಳಗೇ ಬಟಾಣಿ ಕಾಳು ಹಾಕೋದು. ಹಸಿ ಬಟಾಣಿನ ತೊಳೆದಿಟ್ಕೊಂಡಿದ್ದೆ, ಹಸಿ ಬಟಾಣಿ ಹಾಕಿದೆ. ಒಂದು 5 ನಿಮಿಷ ಪಟ್ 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 ಅನ್ನುತ್ತೆ, ಬಟ್ ಎಣ್ಣೆ ಒಳಕ್ಕೆ ಹಾಕಿದ್ರೆ ಬೇಗ ಬೆಂದೋಗ್ಬಿಡುತ್ತೆ. ಈರುಳ್ಳಿ ಮಾತ್ರ ಸಿಕ್ಕಾಪಟ್ಟೆ ಖಾರ ಇತ್ತು, ಕಣ್ಣಲ್ಲೆಲ್ಲ ಫುಲ್ ನೀರು ಸುರಿದೋಯ್ತು. ಈರುಳ್ಳಿ ಬಂದು ಚಿತ್ರಾನ್ನಕ್ಕೆ ಮತ್ತು ಸಾಂಬಾರಿಗೆ ಅಂದ್ಬಿಟ್ಟು ಎರಡಕ್ಕೂ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಮೊಳಕೆ ಕಾಳೆಲ್ಲ ತೊಗೊಬಂದಿದ್ದೆ ಹುಳಿ ಸಾರು ಮಾಡೋಣ ಅಂದ್ಬಿಟ್ಟು, ಹಂಗಾಗಿ ಅದನ್ನು ರೆಡಿ ಮಾಡ್ಕೊಂಡಿದ್ದೆ. ಇನ್ನೊಂದು ಸೈಡ್ ಅನ್ನ ಆದ ತಕ್ಷಣ ಸಾಂಬಾರಿಗೂ ಒಗ್ಗರಣೆ ಹಾಕ್ಬಿಡೋಣ ಅಂದ್ಬಿಟ್ಟು. ನೋಡಿ ಬಟಾಣಿ ಡಮ್ ಡಮ್ ಅಂತ ಸಿಡಿಯುತ್ತೆ, ಅದು ಮೇಲ್ಗಡೆ ಇರೋ ಸಿಪ್ಪೆ ಬಿಟ್ಕೊಳ್ಳುತ್ತಲ್ಲ, ಹಂಗಾಗಿ ಸಿಡಿಯುತ್ತೆ. ಅದಕ್ಕೆ ದೂರ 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 ಹೋಗ್ತಾಯಿದೆ. ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ಬಾಡಿಸ್ಬಿಟ್ಟು ಅದಕ್ಕೆ ಉಪ್ಪು ಹಾಕಿ ಒಂದು ಚಿಂಟೆ ಅರಿಶಿನ ಹಾಕಿ ನಿಂಬೆಹಣ್ಣು ರಸ, ಲಾಸ್ಟಲ್ಲಿ ನಿಂಬೆಹಣ್ಣು ರಸ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಮುಗೀತು, ಬೇಗ ಈಸಿಯಾಗಿ ಆಗ್ಬಿಡುತ್ತೆ. ಬಟಾಣಿ ಹಾಕೋದ್ರಿಂದ ಡಿಫ್ರೆಂಟಾಗಿರುತ್ತೆ. ಮತ್ತು ಬೆಳ್ಳುಳ್ಳಿ 2 ಬೆಳ್ಳುಳ್ಳಿ ಚೆಚ್ಚಿ ಹಾಕ್ಬೋದು. ನನಗಿದು ದೊಡ್ಡಮ್ಮ ಹೇಳ್ಕೊಟ್ಟಿದ್ದು, ದೊಡ್ಡಮ್ಮರ ಮನೆ ಮಾಡ್ತಾಯಿದ್ರು, ನಂಗೆ ಸಿಕ್ಕಾಪಟ್ಟೆ ಇಷ್ಟ ದೊಡ್ಡಮ್ಮರ ಮನೆ ಮಾಡ್ತಾಯಿದ್ರು. ಹೋದಾಗ ಏನಾದ್ರು ಫಂಕ್ಷನ್ ಇದ್ದರೆ ದೊಡ್ಡಮ್ಮ ಚಿತ್ರಾನ್ನ ಮಾಡಿರೋದು. ನಾನು ಚಿತ್ರಾನ್ನ ಒಂದು ಬಾರಿಸ್ಕೊಂಡು ಬರ್ತಾಯಿದ್ದೆ, ಅನ್ನ ಸಾಂಬಾರು ತಿಂತಿರ್ಲಿಲ್ಲ, ಚಿತ್ರಾನ್ನ ತಿಂತಿದ್ದೆ. ಮತ್ತು ನಾನು ಖಾರ ಕಮ್ಮಿ ತಿನ್ನೋದ್ರಿಂದ ದೊಡ್ಡಮ್ಮರ ಮನೆ ಖಾರನೂ ಕಮ್ಮಿ ಮಾಡ್ತಾಯಿದ್ರು, ಯಮ್ಮ ತಿಂತಾಳೆ ಅಂದ್ಬಿಟ್ಟೇನೆ. ದೊಡ್ಡಮ್ಮ ಹೇಳ್ಕೊಟ್ಟಿದ್ದೆ, ಬಟಾಣಿ ಇಲ್ಲ ಬೀನಿಸು ಕ್ಯಾರೆಟು ಇದ್ದರೆ ಸಣ್ಣ ಸಣ್ಣಗೆ ಹೆಚ್ಚಿಬಿಟ್ಟು ಹಾಕು, ಒದಗುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು ಅಂತ ಹೇಳ್ಕೊಟ್ಟಿದ್ದು. ಚೆನ್ನಾಗಿರುತ್ತೆ. ನಮ್ಮ ಮನೆಯವ್ರಿಗೆ ಈ ಥರ ಕಾಳೆಲ್ಲ ಜಾಸ್ತಿ ಹಾಕಿದ್ರೆ ಅವ್ರಿಗೆ ಇಷ್ಟ ಆಗಲ್ಲ, ನನಗೆ ಇಷ್ಟ ಆಗುತ್ತೆ. ಒಂದೊಂದು ದಿನ ಅಡ್ಜಸ್ಟ್ ಮಾಡ್ಕೊಂಡು ಇಬ್ಬರು ತಿನ್ಕೊಂಬಿಡ್ತೀವಿ. ಲಾಸ್ಟಲ್ಲಿ ನಿಂಬೆಹಣ್ಣು ರಸ ಬಿಡ್ತಾಯಿದೆ.
ಮತ್ತು ಚಪ್ರದ ಅವರೆಕಾಯಿ ತೊಗೊಬಂದಿದ್ದೆ. ಅದು ಚಪ್ರದ ಅವರೆಕಾಯಿನೂ ಇತ್ತು, ಹಂಗೆ ಮೊಳಕೆ ಕಾಳು ಜೊತೆ ಅದನ್ನು ಮಿಕ್ಸ್ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಚಪ್ರದ ಅವರೆಕಾಯಿ ಎಲ್ಲ ಬಿಡಿಸಿ ಎತ್ತಿಟ್ಕೊಂಡೆ. ಚಪ್ರದ ಅವರೆಕಾಯಿ, ಕಡಲೆಕಾಳು, ಹುರುಳಿಕಾಳು, ಹೆಸ್ರು ಕಾಳು, ಬಟಾಣಿ ಎಲ್ಲ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೆ ಕಾಳುಗಳು. ಮಸಾಲೆ ಎಲ್ಲ ಗೊತ್ತಿರುತ್ತೆ ಹುಳಿ ಸಾಂಬಾರಿಗೆ ಏನೇನು ಹಾಕ್ತಾರೆ ಅಂತ, ಅದೆಲ್ಲ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಸಾಂಬಾರು ಒಂದು ಸೈಡ್ ಕಡೆ ಇಟ್ಬಿಟ್ಟು ರೆಡಿ ಆಯಿತು ಸಾಂಬಾರು ಸಹ. ಇನ್ನೊಂದು ಸೈಡ್ ಬಂದು ಪಾಯಸ ಮಾಡೋಣ ಅಂತ ಮಾಡ್ತಾಯಿದ್ದೆ. ಒಂದು ಸೈಡು ಒಂದು ಬಟ್ಲಿಗೆ ತುಪ್ಪ ಹಾಕಿ, ಒಂದು ಸ್ಪೂನ್ ತುಪ್ಪ ಹಾಕಿ ತುಪ್ಪಕ್ಕೆ ಸಬ್ಬಕ್ಕಿ ಹಾಕ್ಕೊಂಡೆ. ಸಬ್ಬಕ್ಕಿ ಬಂದು ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳೋದು, ನಾನು ಸ್ವಲ್ಪ ಹಾಕ್ಕೊಂಡೆ, ಒಂದು ಅರ್ಧ ಕಪ್ಪಷ್ಟು ಸಬ್ಬಕ್ಕಿ ಹಾಕ್ಕೊಂಡು ಅದನ್ನು ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಂಡೆ. ನಿಮಗೆ ಅದು ಸಬ್ಬಕ್ಕಿ ಸಣ್ಣ ಇದೆಯಲ್ಲ, ಉರಿತಾ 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 ಸ್ವಲ್ಪ ದಪ್ಪ ಥರ ಆಗುತ್ತೆ, ಗೊತ್ತಾಗುತ್ತೆ ಅವಾಗ. ಅದು ಸಬ್ಬಕ್ಕಿ ಎಲ್ಲ ಚೆನ್ನಾಗಿ ಹುರಿದ್ಮೇಲೆ ಅದಕ್ಕೆ ಹಾಲು ಹಾಕ್ಕೊಂಡೆ. ಅರ್ಧ ಲೀಟರ್, 1 ಲೀಟರ್ ಹಾಕ್ಕೊಂಡೆ ನಾನು, 2 ಪಾಕೆಟ್ ಹಾಲು ಹಾಕ್ಕೊಂಡೆ. ಅದು ಚೆನ್ನಾಗಿ ಕುದಿಯೋವರೆಗೂ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಒಂದು 10 ನಿಮಿಷ ಚೆನ್ನಾಗಿ ಕಾಯ್ದು ಕುದ್ದಿ ಆಮೇಲೆ ಅದಕ್ಕೆ ಇದು ಹಾಕ್ಕೊಬೇಕು. ಸಕ್ಕರೆ ಮತ್ತು ಏಲಕ್ಕಿ ಪುಡಿ ಎಲ್ಲ ಇರುತ್ತಲ್ವ, ಅದು ಶಾವಿಗೆ ಎಲ್ಲ ಹಾಕ್ಕೊಂಡ್ರೆ ಆಯಿತು. ಸಬ್ಬಕ್ಕಿ ಸ್ವಲ್ಪ ಬೆಂದು ಹಾಲು ಸಣ್ಣಗೆ ಕುದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕಾಯಿಲಿ ಅಂದ್ಬಿಟ್ಟು ಬಿಟ್ಟೆ. ಮತ್ತು ಇನ್ನೊಂದು ಸೈಡು ಕರ್ಬೂಜ ಹಣ್ಣು ತೊಗೊಬಂದಿದ್ನಲ್ಲ, ಆ ಕರ್ಬೂಜ ಹಣ್ಣನ್ನ ಕಟ್ ಮಾಡಿಕೊಂಡು ಅದನ್ನು ಸಣ್ಣಕ್ಕೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸಣ್ಣಕ್ಕೆ ಜ್ಯೂಸ್ ಥರ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೆ. ತಂಪಾಗಿರುತ್ತೆ, ಈ ಬಿಸಿಲಿಗೆ ಏನಾದರೂ ತಣ್ಣಗೆ ಕುಡಿಯೋಣ ಅನಿಸ್ತಾ ಇರುತ್ತೆ. ಹಂಗಾಗಿ ಒಂದು ಅರ್ಧ ಹಾಕ್ಕೊಂಡೆ ನಾನು. ಫುಲ್ ಕೂಡ ಒಂದು ಮೀಡಿಯಮ್ ಸೈಜ್ ಕರ್ಬೂಜ ಅದು ಫುಲ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಅರ್ಧ ಹಾಕ್ಕೊಂಬಿಟ್ಟೆ, ಇನ್ನೊಂದು ಸ್ವಲ್ಪ ಹಾಕ್ಕೊಂಡಿದ್ರೆ ಇನ್ನೂ ಚೆನ್ನಾಗಿರೋದು. ಅರ್ಧ ಹಣ್ಣನ್ನ ಕಟ್ ಮಾಡಿ ನಾನು ಜ್ಯೂಸ್ ಥರ ಮಾಡಿಕೊಂಡು ಎತ್ತು ಮಡಿಕೊತೀನಿ ಒಂದು ಸೈಡಿಗೆ. ಇನ್ನೊಂದು ಅರ್ಧ ಮಧ್ಯಾಹ್ನಕ್ಕೆ ಜ್ಯೂಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಟ್ಬಿಟ್ಟೆ ಹಂಗೇನೆ. ಬಟ್ ಇದಕ್ಕೆ ಇನ್ನೂ ಅರ್ಧ ಹಾಕಿದ್ರೆ ಚೆನ್ನಾಗಿರ್ತಿತ್ತು. ಒಂದು ಮೀಡಿಯಮ್ ಸೈಜ್ ತೊಗೊಂಡು ಹಾಲನ್ನ ಕುದಿಯೋಕ್ಕಿಟ್ಟಾದಮೇಲೆ ಅದೆಲ್ಲ ಕಾದು ಚೆನ್ನಾಗಿ ಕುದ್ದ ಮೇಲೆ ಅದಕ್ಕೆ ಇದನ್ನು ಹಾಕಿ, ಸಕ್ಕರೆ ಹಾಕಿ, ಮತ್ತು ಶಾವಿಗೆ ಇರಲಿಲ್ಲ, ಶಾವಿಗೆ ಮಿಕ್ಸರ್ ಇತ್ತು, ಮಿಕ್ಸದೆಲ್ಲ ಬರುತ್ತಲ್ಲ MTRದು ಅದಿತ್ತು. ಹಂಗಾಗಿ ಅದನ್ನೇ ಸ್ವಲ್ಪ ಹಾಕ್ಬಿಡೋಣ ಅಂದ್ಬಿಟ್ಟು ಅದನ್ನೇ ಹಾಕಿದೆ. ಅದು ಹಾಕಿ ಎಲ್ಲ ಚೆನ್ನಾಗಿ ಕುದಿಸಿ ಆಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಅದಕ್ಕೆ ಸಕ್ಕರೆ ಹಾಕಿ ಅದನ್ನು ಒಂದು 10 ನಿಮಿಷ ಕುದಿಯೋಕೆ ಬಿಟ್ಟೆ. ಅದು ಕುದೀತಾ ಕುದೀತಾ ನಿಮಗೆ ಗಟ್ಟಿ ಆಗುತ್ತೆ, ಗೊತ್ತಾಗುತ್ತೆ. ಬಟ್ ಇದು ಸ್ವಲ್ಪ ಹೊತ್ತು ಆರಕ್ಕೆ ಬಿಟ್ಟು ಆಮೇಲೆ ಕುಡಿಯೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ದೇವ್ರಿಗೂ ನೈವೇದ್ಯಕ್ಕೂ ಆಗುತ್ತೆ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ. ಸಬ್ಬಕ್ಕಿ ಇರೋದ್ರಿಂದ ತುಂಬ ತಂಪು, ಹೀಟಾಗಿರೋರಿಗೆ ತುಂಬ ತಂಪಾಗುತ್ತೆ. ಮತ್ತು ನಮ್ಮ ಮನೆಯವ್ರಿಗೆ ಸಬ್ಬಕ್ಕಿ ಗಂಜಿ ಎಲ್ಲ ಮಾಡಿಕೊಡ್ತಿದ್ದೆ, ಹಂಗಾಗಿ ಸಬ್ಬಕ್ಕಿ ಪಾಯಸನೇ ಮಾಡೋಣ, ಮತ್ತು ಕರ್ಬೂಜ ಹಣ್ಣು ಹಾಕೋದ್ರಿಂದ ಬೇರೆ ಥರ ಡಿಫ್ರೆಂಟಾಗಿರುತ್ತೆ ಅಂದ್ಬಿಟ್ಟು ಈ ಥರ ಮಾಡ್ತಾಯಿದ್ದೆ. ಮತ್ತು ನೀವು ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ತೀವಿ ಅಂದರೆ ಡ್ರೈ ಫ್ರೂಟ್ಸ್ ಸಹ ಹಾಕ್ಬೋದು. ನಾನು ಡ್ರೈ ಫ್ರೂಟ್ಸ್ ಎಲ್ಲ ಏನು ಹಾಕಿರಲಿಲ್ಲ.
ಬರೀ ಸಬ್ಬಕ್ಕಿ ಮತ್ತು ಶಾವಿಗೆ, ಸಕ್ಕರೆ ಪುಡಿ, ಏಲಕ್ಕಿ ಪುಡಿ ಹಾಕಿದೆ. ಸಕ್ಕರೆ ನಿಮ್ಗೆ ಹೆಂಗೆ ಬೇಕಂಗೆ ಹಾಕ್ಕೋಬೋದು. ಸಕ್ಕರೆ ಹಾಕಲ್ಲ, ಬೆಲ್ಲ ಹಾಕ್ಕೋತೀವಿ ಅಂದರೆ ಬೆಲ್ಲ ಹಾಕ್ಕೋಬೋದು. ಮೀಡಿಯಮ್ ಫ್ಲೇಮಲ್ಲಿ ಇಕ್ಕಿ ಬೆಲ್ಲನ ಹಾಕಿ ತಿರುಗ್ತಾ ಇರಬೇಕು, ಇಲ್ಲಾಂದರೆ ಹಾಲು ಒಡೆಯೋ ಚಾನ್ಸಸ್ ಇರುತ್ತೆ. ಮತ್ತು ಕರ್ಬೂಜ ಹಣ್ಣು ಎಲ್ಲ ರುಬ್ಬಿಟ್ಕೊಂಡಿದ್ನಲ್ಲ, ಆ ಮಿಕ್ಸ್ ಕರ್ಬೂಜ ಅದನ್ನು ಅದರೊಳಗಡೆ ಹಾಕಿದೆ. ಅದೊಂದು ಸ್ವಲ್ಪ ಹೊತ್ತು ಕುದಿಯೋವರೆಗೂ ಒಂದು 5-10 ನಿಮಿಷ ಕುದಿಸಿ ಅಷ್ಟೇ, ರೆಡಿ ಆಗಿಬಿಡುತ್ತೆ, ಪಾಯಸ ರೆಡಿ ಆಗುತ್ತೆ. ಡಿಫ್ರೆಂಟಾಗಿರುತ್ತೆ, ಟೇಸ್ಟು ಸಹ ಚೆನ್ನಾಗಿರುತ್ತೆ. ಕರ್ಬೂಜ ಜ್ಯೂಸ್ದು ನಾನು ಕಮ್ಮಿ ಹಾಕಿದೆ, ಬಟ್ ನೀವು ಜಾಸ್ತಿ ಹಾಕ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ಅದು ಚೆನ್ನಾಗಿ ಕುದೀಲಿ ಅಂದ್ಬಿಟ್ಟು ಸೈಡಲ್ಲಿಟ್ಟು ಇನ್ನೊಂದು ಸೈಡಲ್ಲಿ ವಡೆ ಮಾಡೋಣ ಅಂತ ಮಾಡ್ತಾಯಿದ್ದೆ. ವಡೆ ಬಂದು ಉದ್ದಿನ ವಡೆ ಮಾಡ್ತಾರಲ್ಲ ಆ ಟೈಪ್ ಮಾಡೋಣ ಅಂದ್ಬಿಟ್ಟು, ಬಟ್ ಉದ್ದಿನದು ಇನ್ನೂ ನೆನೆಸಿರಲಿಲ್ಲ. ಅದನ್ನು ನೆನೆಸಿ ನಾನು ರುಬ್ಬಿ ಮಾಡೋಷ್ಟರಲ್ಲಿ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ಕಡಲೆಪುರಿ ಇತ್ತು, ಊರಿಂದ ಅಮ್ಮ ಕಡಲೆಪುರಿ ತೊಗೊಬಂದಿದ್ರು, ಆ ಕಡಲೆಪುರಿ ಇತ್ತು, ಅದರಲ್ಲೇ ಏನೋ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಕಡಲೆಪುರಿ ಒಂದು 5 ನಿಮಿಷ ಉನಿಯೋದೇ ಬೇಡ, ನೀವು ಈ ಕಡೆ ಎಣ್ಣೆ ಕಾಯೋಕ್ಕಿಡೋಷ್ಟರಲ್ಲಿ ಈ ಹಿಟ್ಟು ರೆಡಿ ಆಗಿಬಿಡುತ್ತೆ. ಒಂದು ಸೈಡಲ್ಲಿ ಎಣ್ಣೆ ಕಾಯೋಕ್ಕಿಟ್ಟು ಈ ಹಿಟ್ಟನ್ನ ಏನು ಮಾಡಿದೆ, ಕಡಲೆಪುರಿನ ನೀರಲ್ಲಿ ಹಾಕ್ಬಿಟ್ಟು ಒಂದು 5 ನಿಮಿಷ ನೆನೆಸಿ ಇನ್ನೊಂದು ಬಟ್ಲಿಗೆ ಒಂದು ಬಟ್ಲಷ್ಟು ಅಕ್ಕಿ ಹಿಟ್ಟಿರುತ್ತಲ್ಲ ಮನೇಲಿ, ಅಕ್ಕಿ ಹಿಟ್ಟು ಹಾಕ್ಕೊಂಡೆ. ಆ ಅಕ್ಕಿ ಹಿಟ್ಟಿಗೆ ಕಡಲೆಪುರಿನ ಚೆನ್ನಾಗಿ ಹಿಂಡಿ, ನೀರಲ್ಲಿ ನೆಂದೋಗ್ಬಿಟ್ಟಿರುತ್ತೆ ಇದು ಆಲ್ರೆಡಿ, ಹಿಂಡಿ ಹಿಂಡಿ ಅದರೊಳಗಡೆಗೆ ಹಾಕ್ಕೊಂಡೆ ಕಡಲೆಪುರಿನ. ಒಂದು ಬೌಲ್ ಕಡಲೆಪುರಿ ತೊಗೊಂಡ್ರೆ ಒಂದು ಬೌಲ್ ಅಕ್ಕಿ ಹಿಟ್ಟು ತೊಗೊಳ್ಳಿ. ಅದಕ್ಕೆ ಒಂದು ಸೈಡಲ್ಲಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸಾರಿ ಕರ್ಬೇವಿನ ಸೊಪ್ಪೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ ಸಣ್ಣಕ್ಕೆ, ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಶುಂಠಿನ ಚೆನ್ನಾಗಿ ತುರಿದ್ಬಿಟ್ಟು ಇಟ್ಕೊಂಡಿದ್ದೆ, ಬರೀ ಶುಂಠಿ ಮಾತ್ರ, ಬೆಳ್ಳುಳ್ಳಿ ಎಲ್ಲ ಶುಂಠಿ ಮಾತ್ರ ತುರಿದು ಇಟ್ಕೊಂಡಿದ್ದೆ. ಆ ಶುಂಠಿ ಹಾಕ್ತಾಯಿದ್ದೀನಿ ಅದರೊಳಗಡೆಗೆ. ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಮತ್ತು ಮೊಸರು ಬೇಕು. ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಲ್ಲ, ಮೊಸರು ಮಾತ್ರ ಹಾಕ್ಕೊಂಡು ಕಲಿಸ್ಕೊಳ್ಳೋದು. ಒಂದು ಅರ್ಧ ಕಪ್ಪಷ್ಟು ಬೇಕಾಗತ್ತೆ ಮೊಸರು, ಇಲ್ಲ 1 ಕಪ್ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ನಾನು 3ರಿಂದ 4 ಟೇಬಲ್ ಸ್ಪೂನಷ್ಟು ಮೊಸರು ಹಾಕ್ಕೊಂಡು ಕಲಿಸ್ಕೊಂಡೆ. ಹಿಟ್ಟು ನೋಡ್ತಾ ಇರ್ಬೋದು ನೀವು ಎಷ್ಟು ನೀಟಾಗಿ ಬಂದಿದೆ ಹಿಟ್ಟು ಅಂತ. ಎಣ್ಣೆ ಕಾಯೋಕೆ ಇಟ್ಬಿಟ್ಟು ಮಾಮೂಲಿ ಉದ್ದಿನವಡೆ ಬಿಡ್ತೀರ ಅಲ್ವಾ, ಕೈಯಲ್ಲಿ ಅಗ್ಲಕ್ಕೆ ತಟ್ಕೊಂಡು ಮಧ್ಯದಲ್ಲಿ ಒಂದು ಹೋಲ್ ಮಾಡಿಬಿಟ್ಟು ಎಣ್ಣೆ ಒಳಗಡೆ ಬಿಡೋದು ಅಷ್ಟೇ. ಉದ್ದಿನವಡೆನೂ ರೆಡಿ ಆಗಿಬಿಡುತ್ತೆ. ಸಾರಿ, ಉದ್ದಿನವಡೆ ಅಂತೀನಿ, ಕಡಲೆಪುರಿ ವಡೆನೂ ರೆಡಿ ಆಗುತ್ತೆ. ಅಡುಗೆ ಎಲ್ಲ ರೆಡಿ ಆಯಿತು. ಅನ್ನ, ಸಾಂಬಾರು, ಚಿತ್ರಾನ್ನ, ಪಾಯಸ ಮತ್ತು ವಡೆ ಮಾಡಿದ್ದೆ, ಅದೆಲ್ಲ ರೆಡಿ ಆಯಿತು. ರೆಡಿ ಆದಮೇಲೆ ದೇವ್ರ ಮನೆ ಕ್ಲೀನ್ ಮಾಡಿಬಿಟ್ಟು ದೇವ್ರ ಸಾಮಾನೆಲ್ಲ ತೊಳೆದು ನೀಟಾಗಿ ಕ್ಲೀನ್ ಮಾಡಿ ಬಾಗಿಲು ಹೊಸ್ಲೆಲ್ಲ ಕ್ಲೀನ್ ಮಾಡಿಬಿಟ್ಟು ದೇವ್ರ ದೀಪ ಹಚ್ಚಿ ಅಂಗಡಿಗೆ ಹೋಗೋಣ ಅಂದ್ಬಿಟ್ಟು ವಡೆ ಸ್ವಲ್ಪ ಮಾತ್ರ ಮಾಡಿಕೊಂಡೆ. ಒಂದು ಟೈಮಿಗೆ ಆಗುವಷ್ಟು, ಬೆಳಗ್ಗೆ ತಿಂಡಿಗೆ ಆಗುವಷ್ಟು ಮಾತ್ರ ಮಾಡಿಕೊಂಡೆ. ಇನ್ನು ಮಿಕ್ಕಿದ್ದು ಎತ್ತಿಟ್ಟೆ, ಮಧ್ಯಾಹ್ನ ಮತ್ತು ಬಂದಾಗ ಮಾಡ್ಕೊಂಡ್ರಾಯ್ತು ಬಿಸಿ ಬಿಸಿದ್ದು ಅಂತ. ಆರೋದ್ಮೇಲೆ ತಿನ್ನೋಕ್ಕಿಂತ ಬಿಸಿ ಬಿಸಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾದರೆ ನೀವು ಚಟ್ನಿ ಮಾಡ್ಕೋಬೋದು, ಕಾಯಿ ಚಟ್ನಿ ಮಾಡ್ಕೋಬೋದು. ಬಟ್ ನಾನು ಚಟ್ನಿ ಆ ಥರ ಏನೂ ಮಾಡಿರಲಿಲ್ಲ, ಟೈಮ್ ಆಲ್ರೆಡಿ ಆಗೋಗ್ಬಿಟ್ಟಿತ್ತು 10 ಗಂಟೆ ಅಂದ್ಬಿಟ್ಟು ಇಷ್ಟೊಂದು ಮಾಡ್ಕೊಂಡಿದ್ದೆ ಅಷ್ಟೇ. ನೋಡ್ತಾ ಇರ್ಬೋದು ವಡೆ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
ತುಂಬ ಚೆನ್ನಾಗಿ ಬಂದಿತ್ತು ಪಾಯಸ ಮತ್ತು ವಡೆ ಎರಡೂ. ಮತ್ತು ಈಚೆ ಹೊಸ್ಲನ್ನೆಲ್ಲ ತೊಳೆದು ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಹಾಕ್ತಾಯಿದ್ದೆ. ವಾರ ವಾರನೂ ಅಷ್ಟೇ, ವಾರದಲ್ಲಿ ಬುಧವಾರ ಒಂದಿನ ಹೊಸ್ಲು ತೊಳೆಯಲ್ಲ ಅಷ್ಟೇ. ನಾನು ಇನ್ನು ಮಿಕ್ಕಿದ ವಾರ ಎಲ್ಲ ತೊಳೆದು ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿರ್ತೀನಿ. ಭಾನುವಾರ ಕೂಡ ಮಾಡಲ್ಲ, ಬುಧವಾರ ಭಾನುವಾರ ಬಿಟ್ಟು ಮಿಕ್ಕಿದ ದಿನ ಎಲ್ಲ ಮಾಡ್ತೀನಿ. ಹೊಸ್ಲು ಎಲ್ಲ ತೊಳೆದು ಅರ್ಶಿನ ಕುಂಕುಮ ಇಟ್ಟು ನನ್ನ ಮಗ ಹೂವು ತಂದುಕೊಟ್ಟ. ಹೂವು ಎಲ್ಲ ಇಟ್ಟು ರಂಗೋಲಿ ಇಟ್ಟು ಒಳಗಡೆ ಹೋಗಿ ದೇವ್ರ ಮನೆಯೆಲ್ಲ ರೆಡಿ ಮಾಡಿಕೊಂಡು ದೇವ್ರ ದೀಪ ಹಚ್ಚೋಣ ಅಂದ್ಬಿಟ್ಟು ದೇವ್ರ ಸಾಮಾನೆಲ್ಲ ತೊಳೆದು ಫೋಟೋ ಎಲ್ಲ ಇಟ್ಟು, ಮತ್ತು ರಾಘವೇಂದ್ರ ಸ್ವಾಮಿ ಫೋಟೋ ಸಹ ತಗೊಬಂದಿದ್ದೆ ಗುರುವಾರ ಹೋದಾಗ. ನನ್ನ ತಂಗಿ ತಕ್ಕೊಟ್ಲು. ದೇವ್ರ ಫೋಟೋಗೆಲ್ಲ ಹೂವು ರೆಡಿ ಮಾಡಿ ಎಲ್ಲ ರೆಡಿ ಮಾಡಿ ದೀಪ ಹಚ್ಚಿ ಮತ್ತು ನಾವು ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡ್ವಿ. ಬಟ್ ದೇವಸ್ಥಾನಕ್ಕೆ ಹೋಗೋದು ಅಂಗಡಿ ಇತ್ತು, ಬಿಸಿಲು ಇತ್ತಲ್ಲ, ಬೇಡ ನೈಟ್ ಹೋಗೋಣ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಮತ್ತೆ ಬೆಳಗ್ಗೆ ಹೋಗಲಿಲ್ಲ. ಮತ್ತು ದೇವಸ್ಥಾನಕ್ಕೆ ಹೋದರೆ ಅಂಗಡಿ ಕ್ಲೋಸ್ ಮಾಡ್ಕೊಂಡೇ ಹೋಗಬೇಕಿತ್ತು, ಮತ್ತು ರಶ್ ಇರ್ತಾರೆ. ರಾತ್ರಿಗೆ ಹೋಗೋಣ, ಹೆಂಗಿರೋ ಜಾಗರಣೆ ರಾತ್ರಿ ಅಲ್ವಾ ಮಾಡೋದು ಅಂದ್ಬಿಟ್ಟು ರಾತ್ರಿ ಹೋಗೋಣ ಅಂದ್ಬಿಟ್ಟು ರಾತ್ರಿ ಹೋಗೋಣ ಅಂದ್ಕೊಂಡು ಡಿಸೈಡ್ ಮಾಡ್ಕೊಂಡ್ವಿ. ಬೆಳಗ್ಗೆ ಬಂದು ಅಂಗಡಿಲೇ ಇದ್ವಿ.
ಮತ್ತು ದೇವ್ರ ಮನೆಲ್ಲ ರೆಡಿ ಮಾಡಿ ಹೂವು ಎಲ್ಲ ಹಾಕ್ದೆ. ಮತ್ತು ಯೆಲ್ಲೋ ಕಲರ್, ರೆಡ್ ಕಲರಲ್ಲಿ ಕಾಂಬಿನೇಷನ್ ಮಾಡಿ ಹೂವು ಮಾಡಿಸೋದು ಇಷ್ಟ ಆಗುತ್ತೆ, ಚೆನ್ನಾಗಿ ಕಾಣಿಸ್ತಿರುತ್ತೆ ಫೋಟೋಗೆಲ್ಲ. ನೈವೇದ್ಯಗೂ ಇಟ್ಟು ಬಾಳೆಹಣ್ಣು ಕಾಯಿ ಎಲ್ಲ ಇಟ್ಟು ಪೂಜೆ ಮಾಡೋಣ ಅಂದ್ಬಿಟ್ಟು ಪೂಜೆ ಮಾಡ್ತಾಯಿದ್ದೆ. ಮತ್ತು ಇಲ್ಲೇ ನಮ್ಮ ಅಂಗಡಿ ಹತ್ರ ಎಲ್ಲ ದೇವ್ರು ಇದು ಮಾಡಿದರು, ಆರ್ಕೆಸ್ಟ್ರಾ ಥರ ಮಾಡಿಕೊಂಡು ರಾತ್ರಿ ಜಾಗರಣೆಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ಚೆನ್ನಾಗಿ ಮಾಡಿದರು. ಹೋದ ವರ್ಷವೂ ಮಾಡಿದರು, ಈ ವರ್ಷವೂ ಮಾಡಿದರು. ಬಟ್ ನಾವು ಹೋಗಲಿಲ್ಲ. ಇಲ್ಲಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಅಂತ ಇದೆ, ಅಲ್ಲಿಗೆ ಹೋಗಿದ್ವಿ. ಈಶ್ವರನ ದೇವಸ್ಥಾನ ತುಂಬ ಚೆನ್ನಾಗಿ ಮಾಡಿದರು. ಈಚೆ ಕಡೆ ಎಲ್ಲ ಅಭಿಷೇಕಕ್ಕೆಲ್ಲ ಬೇರೆ ಶಿವಲಿಂಗ ಇಟ್ಟು ಅಭಿಷೇಕ ಮಾಡಿಸೋರು ಅಭಿಷೇಕ ಮಾಡಿಸ್ಬೋದು, ಅರ್ಚನೆ ಆ ಥರ ಎಲ್ಲ ಮಾಡಿದರು. ನಾವು 10 ಗಂಟೆ ಅನಿಸುತ್ತೆ ಹೋದಾಗ ಕ್ಲೋಸ್ ಮಾಡ್ಕೊಂಡು, ಅಂಗಡಿ ಕ್ಲೋಸ್ ಮಾಡ್ಕೊಂಡು ಹೋದ್ವಿ. ಆವಾಗಲೂ ತುಂಬ ರಶ್ ಇತ್ತು. ಇನ್ನೊಂದು ದೇವಸ್ಥಾನಕ್ಕೆ ಹೋಗಿದ್ವಿ, ಇನ್ನೊಂದು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಲ್ಲಿ ಹೆಂಗಿದೆ ಅಂತ. ಬಟ್ ಅಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು. ಒಂದು ಅವರು ಕ್ಯೂ ಅಲ್ಲೇ ನಿಂತ್ಕೋಬೇಕು ಅನಿಸುತ್ತೆ, ಅಷ್ಟು ಜನ ಕ್ಯೂ ಅಲ್ಲಿ ನಿಂತಿದ್ರು. ಸರಿ ಆಯಿತು ಬಂದುಬಿಡಿ ಅಂದ್ಬಿಟ್ಟು ಹೊಂಟು ಬಂದ್ಬಿಟ್ವಿ. ಇವತ್ತಿನ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತೊಗೊಬಂದಿದ್ದೆ. ನಾಟಿ ಈರುಳ್ಳಿ ಅಂತ ಮಾರ್ತಾಯಿದ್ರು ಇಲ್ಲಿ, ತೊಗೊಂಡಿದ್ದೆ. ಹಂಗಾಗಿ ಸ್ವಲ್ಪ ಬಿಸಿಲಿಗೆ ಇಡೋಣ, ಆ ಬಿಸಿಲಿಗೆ ಸ್ವಲ್ಪ ಇದಾಗಲಿ ಅಂದ್ಬಿಟ್ಟು ಬಿಸಿಲಿಗೆ ಇಟ್ಬಿಟ್ಟು, ಈಚೆ ಕಡೆ ಬಿಸಿಲಿಗೆ ಇಟ್ಬಿಟ್ಟು ಗೇಟೆಲ್ಲ ಲಾಕ್ ಮಾಡ್ಕೊತೀನಲ್ಲ, ಹಂಗಾಗಿ ಈಚೆ ಇಟ್ಬಿಟ್ಟು ಹೋಗ್ತಾಯಿದ್ದೀನಿ. ಡೈಲಿ ಅಷ್ಟೇ ಬಿಸಿಲಿಗೆ ಇಟ್ಬಿಟ್ಟು ಡೈಲಿ ಲಾಕ್ ಮಾಡ್ಕೊಂಡು ಈಚೆ ಗೇಟೆಲ್ಲ ಲಾಕ್ ಮಾಡ್ಕೊಂಡು ಹೊಂಟೋಗ್ಬಿಡ್ತೀವಿ. ಮತ್ತು ಗಾಡಿ ಇಲ್ಲ, ಗಾಡಿ ಸರ್ವೀಸಿಗೆ ಕೊಟ್ಟಿದ್ದೆ. ಅಲ್ಲೇ 4 to 5 days ಆಯಿತು ಸರ್ವೀಸಿಗೆ ಕೊಟ್ಟಿದ್ದೆ, ಇನ್ನೂ ಕೊಟ್ಟಿರಲಿಲ್ಲ ಅವರು. ಹಂಗಾಗಿ ನಡ್ಕೊಂಡು ಹೋಗ್ತಿದ್ವಿ ಡೈಲಿ, ನಾನು ನನ್ನ ಮಗ ಇಬ್ಬರೂ. ಅವನು ಸ್ಕೂಲ್ ರಜೆ ಇತ್ತಲ್ಲ, ಹಬ್ಬ ಅಲ್ಲ, ಹಂಗಾಗಿ ಅವನು ಜೊತೆಲೇ ಬಂದ. ನಿನಗೆ ಪಪ್ಪ ಹೊಲ್ದು ಕೊಟ್ಟಿರೋದು ಚೆನ್ನಾಗಿದೆಯಾ?
ಹಾಂ,
ಹೊಲ್ಕೊಟ್ಟಿದ್ದು ನೋಡಿದ್ದೆ.
ಅದು ಕಸ್ಟಮರ್ಗೆ, ಇದು ನಿನಗೆ ಅಂತ ಹೊಲ್ದು ಕೊಟ್ಟಿದ್ದು.
ಎರಡು ಮಾಡ್ತಿದ್ದಂಗೆ ಗೊತ್ತಾಗಿತ್ತು.
ಹಾಂ.
ಪಪ್ಪ.
ಯಾರಿಗೆ ನಿನಗೆ?
ದೊಡ್ಡ ಅಂದೆ ಪಪ್ಪ ಮತ್ತೆ ಹೇಳಿತ್ತು.
ಹಾಂ.
ಕಸ್ಟಮರಿಗೆ ಇಬ್ರು ಅಂತ. ಅದಕ್ಕೆ ಕೇಳಿದೆ ಒಬ್ರು ಯಾರ್ಯಾರಿಗೆ ಅಂತ.
ಹಾಂ.
ಒಬ್ಬ ಮಗಂಗೆ, ಒಬ್ಬ ಮಗ ಅಪ್ಪಂಗೆ. ಅಪ್ಪನೂ ಹೋಯ್ತಾರ ಅಂದೆ.
ಹಾಂ.
ಅದಕ್ಕೆ ಹೋಯ್ತಾರೆ, ಎಲ್ಲಿಗೋ ಬೇರೆ ಕಡೆ ಅಂತ ಆವಾಗ ಗೊತ್ತಾಯ್ತು ನನಗೆ.
Thank you ಹೇಳು ಪಪ್ಪಗೆ.
Thank you.
ಎಲ್ಲ ಜೋಡಿಸ್ಕೊಂಬಿಡಿ ಇವಾಗ ಮತ್ತೆ ಆ ಬ್ಯಾಗಿಂದ ಈ ಬ್ಯಾಗ್.
ಶಿವಭಕ್ತನಿಗೆ ನರಕ ಇಲ್ಲ ಜನುಮ ಜನುಮ.
ಮತ್ತು ಅಲ್ಲೇ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇತ್ತು, ಅಲ್ಲಿಗೆ ಹೋಗಿ ದೇವ್ರು ನೋಡ್ಕೊಂಡು ಬಂದ್ವಿ. ದುರ್ಗಾ ಪರಮೇಶ್ವರಿ ಒಂದು ಸೈಡು ಶಿವ ಮಂಜುನಾಥ ಸ್ವಾಮಿ, ಇನ್ನೊಂದು ಸೈಡು ಬಂದು ಗಣೇಶ ಇದೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನಾವು 10 ಗಂಟೆಗೆ ಹೋದ್ರು ತುಂಬ ರಶ್ ಇತ್ತು. ಇನ್ನೂ ಪ್ರಸಾದ ಎಲ್ಲ ಕೊಡ್ತಾಯಿದ್ರು. ನಾವು ಒಂದು ಸ್ವಲ್ಪ ಹೊತ್ತು ದೇವ್ರ ದರ್ಶನ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು ಆಮೇಲೆ ಬಂದ್ವಿ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ನನ್ನ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.